ಹಲ್ಲಿ ಸಾಯಿಸದೆ ಮನೆಯಿಂದ ಹೊರಗೆ ಓಡಿಸುವ ಎರಡು ಗ್ಯಾರಂಟಿ ಉಪಾಯ. ನೋಡ್ರಿ, ಮನೆಯಲ್ಲಿ ಹಲ್ಲಿ ಅಂದರೆ ಹೆಣ್ಣು ಮಕ್ಕಳಿಗೆ ಭಯ. ಹೇಗೆ ತಿಳಿಸ್ಕೊಡ್ತಾರೆ ಮಾಹಿತಿಯನ್ನು ಇದು ನೋಡ್ಕೊಳ್ಳಿ ಚೆನ್ನಾಗಿ. ಈ ನೀಲ್ಕಂಠವ್ರು ತಿಳಿಸಿಕೊಡುತ್ತಿದ್ದಾರೆ ನೋಡಿ ಹೇಗಿದೆ. ತುಂಬ ಶುಭವಾಗಲಿ.
ನಮಸ್ಕಾರ ವೀಕ್ಷಕರೇ, ಹಿರಿಯರಿಗೂ ಕಿರಿಯರಿಗೂ ಶರಣು ಶರಣಾರ್ಥಿ. ನೋಡ್ರಿ, ಇದು ಹಲ್ಲಿ ಸಾಯಿಸದೆ ಮನೆಯಿಂದ ಹೊರಗೆ ಓಡಿಸುವ ಎರಡು ಗ್ಯಾರಂಟಿ ಉಪಾಯ. ನೀಲ್ಕಂಠ ಅವರು ಹೇಗೆ ತೋರಿಸ್ತಾ ಇದ್ದಾರೆ ನೋಡಿ. ದಾರ ಸೂಜಿ ತುಂಡಿದ್ದಾರೆ, ದಾರ ಪೋಣಿಸ್ತಿದ್ದಾರೆ. ಪೋಣಿಸ್ಕೊಂಡು ನೋಡಿ ಚೆನ್ನಾಗಿದೆ. ಮಾಡಿ ನೋಡಿ ನೀವು, ನಿಮ್ಗೆ ಗೊತ್ತಿರುತ್ತೆ. ನೀಲ್ಕಂಠ ಅವರು ಮಾಡುತ್ತಿದ್ದಾರೆ ನೋಡಿ, ಹೇಗೆ ಮಾಡ್ತಾರೆ ಎಂಬುದು ಅಭಿಪ್ರಾಯ. ನೋಡಿ, ಸೂಜಿ ದಾರ ತೊಗೊಂಡು ಪೋಣಿಸಿದ್ದಾರೆ. ಈಗ ಏನು ಮಾಡ್ತಾರೆ ನೋಡಿ ನೋಡಿ ನೋಡಿ. ದಾರ ಸೂಜಿ ತೊಗೊಂಡು ಪೋಣಿಸುತ್ತಿದ್ದಾರೆ. ದಾರವನ್ನು ಕಡಿತಿದ್ದಾರೆ ಈಗ ನೋಡಿ. ದಾರ ಕಡಿದ್ರು ಈಗ. ಈಗ ಸೂಜಿ ದಾರ ಪೋಣಿಸಿದರು, ಗಂಟು ಹಾಕ್ತಿದ್ದಾರೆ. ಎಷ್ಟು ಗಂಟು ಹಾಕ್ಬೇಕು? ಒಂದು 2-3 ಗಂಟೆ ಹಾಕ್ಬೇಕು ನೋಡ್ರಿ. ಒಂದು 4-5 ಗಂಟೆ ಹಾಕಬೇಕು. ಜರ ದಾರ ದಪ್ಪ ಇರಬೇಕು ಗಂಟ. ಗಂಟು ಹಾಕ್ಬೇಕ್ರಿ. ನೋಡಿ, ಗಂಟು ಹಾಕ್ಲತ್ತಿದ್ದಾರೆ ನೀಲ್ಕಂಠ ಅವರು. ನೋಡಿ ಚೆನ್ನಾಗಿ ನೋಡಿ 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 ಚೆನ್ನಾಗಿ ನೋಡಿ ತಿಳ್ಕೊಳ್ಳಿ. ಹೇಗೆ ಒಂದು 4-5 ಗಂಟೆ ಹಾಕಬೇಕು. ದಾರ ಪೋಣಿಸಿ ಮಾಡೋ ನಂತರ ಗಂಟು ಹಾಕುತ್ತಿದ್ದಾರೆ, ನಿಧಾನವಾಗಿ ಗಂಟು ಹಾಕುತ್ತಿದ್ದಾರೆ ಅವರು ಸಮಾಧಾನದಿಂದ. ನೋಡಿ, ತುಂಬ ಶುಭವಾಗಲಿ. ನೋಡಿ, ಗಂಟು ಹೆಂಗೆ ಹಾಕುತ್ತಿದ್ದಾರೆ, ನಿಧಾನವಾಗಿ ಗಂಟು ಹಾಕಿದ್ದಾರೆ. ಈ ನೋಡಿ ಏನು ಮಾಡ್ತಿದ್ದಾರೆ. ನೋಡಿ, ರೆಡಿ ಆಯ್ತು ರೀ ಈಗ ಅದು. ನೋಡಿ, ಉಳ್ಳಾಗಡ್ಡಿ ತೊಗೊಂಡ್ರೆ ನೋಡ್ರಿ, ಉಳ್ಳಾಗಡ್ಡಿ ತೊಗೊಂಡಕ್ಕೆ ಹಿಂದೆ ಮುಂದೆ ತುದಿ ಕಟ್ ಮಾಡ್ತಿದ್ದಾರೆ. ನೋಡಿ ನೋಡಿ, ಹಿಂದೆ ಮುಂದೆ ಕಟ್ ಮಾಡಿಕೆ ಹಂಗೆ ಚಾಕು ತೊಗೊಂಡು ಈಗ ಕೊಯ್ತಾರೆ ನೋಡ್ರಿ ಈಗ. ಸಡಿ ಸ್ವಲ್ಪ ಸ್ವಲ್ಪ ಕೊಯ್ಬೇಕು ನೋಡ್ರಿ. ಈರುಳ್ಳಿ ಉಳ್ಳಾಗಡ್ಡಿ ಸ್ವಲ್ಪ ಕೊಯ್ಬೇಕು, ಮತ್ತು ಆಮೇಲೆ ಸೈಡಿಗೆ ಇನ್ನೊಂದು ಜರ ಕೊಯ್ಬೇಕು ರೀ. ಒಂದೊಂದು ಪೀಸ್ ಬರ್ಬೇಕು ನೋಡ್ರಿ ಅಷ್ಟೇ, ಜಾಸ್ತಿ ಕೊಯ್ಬಾರ್ದು. ಸೈಡಿಗೆ ಸ್ವಲ್ಪ ಸ್ವಲ್ಪ ಕೊಯ್ಬೇಕು. ಹೇಗೆ ಕೊಯ್ತಾ ಇದ್ದಾರೆ ನೋಡಿ ಅವರು. ಚೆನ್ನಾಗಿ ಕೊಯ್ತಾ ಇದ್ದಾರೆ ಅವರು. ಚಾಕು ಉಳ್ಳಾಗಡ್ಡಿ ತೊಗೊಂಡು ಕೊಯ್ತಾ ಇದ್ದಾರೆ. ನಿಧಾನ ಒಂದೊಂದು ಪೀಸು ಸೈಡಿಗೆ ನೋಡಿ ನೋಡಿ. ಹೇಗೆ ಕೊಯ್ತಿದ್ದಾರೆ ಒಂದೊಂದು ಪೀಸು ಸೈಡಿ ಸುತ್ತಮುತ್ತ ನಿಧಾನವಾಗಿ ಕೊಯ್ತಿದ್ದಾರೆ. ಈಗ ಹೆಂಗೆ ತೆಗಿತಾರೆ ನೋಡಿ ನೋಡಿ, ಒಂದೊಂದು ಸಪ್ಪಿ. ವೆರಿ ಗುಡ್. ಒಂದೊಂದು ಸಪ್ಪಿ ತೆಗಿತಿದ್ದಾರೆ ನೋಡ್ರಿ. ಒಂದು ಸಪ್ಪಿ ಮ್ಯಾಗಿಂದು, ಮತ್ತು ಇನ್ನೊಂದು ನೆಕ್ಸ್ಟ್ ಎರಡು ಸಲ ಹಾಂ, ಮತ್ತು ನೆಕ್ಸ್ಟ್ ಮೂರು ಸಲ ರೀ ತೆಗೆದ್ರು ನೋಡ್ರಿ. ಉಳ್ಳಾಗಡ್ಡಿ ನಾಲ್ಕು, ಹಾಗೆ ಒಂದೊಂದು ಪೀಸ್ ತೆಗಿತಾ ಇದ್ದಾರೆ ನೋಡಿ. ಐದು, ಹಾಗೆ ಪೀಸ್ಗಳು ತೆಗಿತಾ ಇರಬೇಕು. ಹಂಗೆ ಉಳ್ಳಾಗಡ್ಡಿ ಪೀಸ್ಗಳು ತೆಗೆದು ಸೈಡಿಗೆ ಇಟ್ಕೊಳ್ಳಿ, ಅಲ್ಲಿ ಕೆಳಗಡೆ ಇಡಿರಿ. ಹಾಂ, ಹೇಗೆ ಕೊಯ್ತಿದ್ದಾರೆ, ಕೆಳಗಡೆ ತೆಗಿತಿದ್ದಾರೆ ನೀವು. ಅದೊಂದು ಪೀಸ್ ತೆಗಿತಾ ಇದ್ದಾರೆ ನೋಡ್ರಿ, ಒಂದೊಂದು ಒಂದೊಂದು ತೆಗೆದು ಸೈಡಿಗೆ ಇಡ್ತಾ ಇದ್ದಾರೆ ನೋಡಿ. ಅದೊಂದು ಉಳ್ಳಾಗಡ್ಡಿ ಆಮೇಲೆ ಬರುತ್ತದೆ, ಸೈಡಿಗೆ ಇಡ್ತಾ ಇದ್ದಾರೆ ನೋಡಿ. ಹಾಂ, ಇಟ್ಟರು ನೋಡಿ. ಹಾಂ, ಈಗ ದಾರ, ಸೂಜಿ ದಾರ ತೊಗೊಂಡು ಏನು ಮಾಡ್ತಾರೆ ನೋಡಿ ಈಗ. ಹಾಂ, ಈಗ ಏನು ಪೋಣಿಸ್ತಿದ್ದಾರೆ ನೋಡಿ. ಹಾಂ, ವೆರಿ ಗುಡ್. ಹಾಂ, ನೋಡಿ, ಸೂಜಿ ದಾರ ಉಳ್ಳಾಗಡ್ಡಿ ಪೀಸ್ ಇದ್ದು ಪೋಣಿಸಿದ್ದಾರೆ ನೋಡಿ. ಹಾಂ, ನೋಡಿ. ಹಾಂ, ಒಂದೊಂದು ಪೀಸಾಗಿ ನಿಧಾನವಾಗಿ ಒಂದು ಪೀಸ್ ಮಾಡಿದ್ರು ನೋಡ್ರಿ. ಎರಡನೇ ಪೀಸ್ ಈಗ ಹಾಗೆ ಮತ್ತೆ ಈಗ ನೆಕ್ಸ್ಟ್ ಹಾಗೆ ಪೋಣಿಸ್ತಿದ್ದಾರೆ ಸೂಜಿ ದಾರ ಉಳ್ಳಾಗಡ್ಡಿ ಪೀಸುಗಳು. ಹಾಂ, ಅದು ಉಳ್ಳಾಗಡ್ಡಿ ಪೀಸ್ನಿಂದ ಅದು ಈರುಳ್ಳಿ ವಾಸನ ಹಲ್ಲಿಗೆ ಆಗಿ ಬರಂಗಿಲ್ಲ ರೀ ಅದಕ್ಕೆ. ಹಾಂ, ನೋಡಿ, ಹಾಗೆ ಪೋಣಿಸ್ತಾ ಇದ್ದಾರೆ. ಒಂದು ಒಂದು ಒಂದೊಂದು ಪೀಸ್ಗಳನ್ನು ಉಳ್ಳಾಗಡ್ಡಿ ಪೋಣಿಸ್ತಿದ್ದಾರೆ. ಚೆನ್ನಾಗಿದೆ ನೋಡಿ ನೋಡಿ, ಶುಭವಾಗಲಿ. ತುಂಬ ಚೆನ್ನಾಗಿದೆ. ಹೇಗೆ ಪೋಣಿಸ್ತಿದ್ದಾರೆ ನೀಲ್ಕಂಠ ಅವರು ಉಳ್ಳಾಗಡ್ಡಿ ಪೀಸ್ಗಳನ್ನು ಸೂಜಿ ದಾರ ಒಂದೊಂದು ನಿಧಾನವಾಗಿ ನೋಡಿ. ತುಂಬ ಚೆನ್ನಾಗಿದೆ. ಹೇಗೆ ಪೋಣಿಸ್ತಿದ್ದಾರೆ ನೋಡಿ ನೋಡಿ, ಒಂದೊಂದು ನಿಧಾನವಾಗಿ ಸಮಾಧಾನದಿಂದ ಪೋಣಿಸಿದ್ದಾರೆ ನೋಡಿ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಒಂದೊಂದು ಪೀಸ್ ಪೋಣಿಸ್ತಿದ್ದಾರೆ. ಈಗ ಹಾಲಾಗ ಬಂದವ್ರಿ. ಆಯ್ತು, ಅದೊಂದು ಲಾಸ್ಟ್ ಇನ್ನೊಂದು ಹೇಗೆ ಪೋಣಿಸಿದ್ದಾರೆ ನೋಡಿ ನೋಡಿ. ಹಾಂ, ನಿಧಾನವಾಗಿ ಪೋಣಿಸಿದ್ದಾರೆ. ಈಗ ಆಯ್ತು ನೋಡ್ರಿ ಅದೊಂದು ಈಗ. ಹಾಂ, ಈಗ ಸೂಜಿ ತೆಗಿತಾರ, ಅದೊಂದು ಗಂಟು ಹಾಕ್ತಾರೆ ನೋಡ್ರಿ ಅಲ್ಲಿ. ಗಂಟು ಹಾಕಿ ಎಲ್ಲೆಲ್ಲಿ ಸೇರಿಸ್ಬೇಕಂಬ ತೋರಿಸ್ತಾರೆ ನೋಡ್ರಿ. ನೋಡಿ, ತುಂಬ ಚೆನ್ನಾಗಿದೆ. ಹಾಂ, ಕೆಳಗಡೆ ಗಂಟ, ಮ್ಯಾಗಡೆ ಒಂದು ಗಂಟ ಹಾಕಿ ಹೇಗೆ ಜೋಡಿಸ್ಬೇಕು ನಿಧಾನವಾಗಿ ಎಲ್ಲ. ಅದರ ಸ್ಮೆಲ್ ಅದು ಹಲ್ಲಿಗೆ ಆಗಿ ಬರಂಗಿಲ್ಲ ರೀ. ನೋಡ್ರಿ, ಒಂದೊಂದು ಪೀಸ್ಗಳನ್ನು ಹೇಗೆ ಪೋಣಿಸ್ತಾ ಇದ್ದಾರೆ ನೋಡ್ರಿ, ಹೇಗೆ ತೋರಿಸ್ತಾರೆ ನೋಡಿ ನಿಧಾನವಾಗಿ. ನೋಡಿ ನೋಡಿ, ತುಂಬ ಚೆನ್ನಾಗಿದೆ. ಹಾಂ, ರೆಡಿ ಆಯ್ತು ರೀ. ಒಂದು ಉಪಾಯ ಇದು ಮೊದಲನೇದು. ಹಾಂ, ನೋಡಿ, ಈಗ ತಗೊಳ್ತಾರೆ ನಿಧಾನವಾಗಿ. ನೋಡಿ ನೋಡಿ. ಹಾಂ, ನೋಡಿ ತಗೋತಾರೆ. ಹಾಂ ಹಾಂ, ಈಗ ಅಲ್ಲಿ ಬಾಗ್ಲ ಬಲ್ಲಿ ಎಲ್ಲಿ ಸೈಡಿಗೆ ಸಿಗಿಸ್ತಾರೆ ನೋಡ್ರಿ, ಮ್ಯಾಲ್ಗಡೆ. ಹಾಂ, ಅಲ್ಲಿ ಮ್ಯಾಗಡೆ ಸೈಡಿಗೆ ಸಿಗ್ತಾರೆ. ಅಲ್ಲಿ ಮಾತ್ರ ಗೊತ್ತಾಗಬೇಕು, ಮನುಷ್ಯರಿಗೆ ಮಾತ್ರ ಗೊತ್ತು, ಇಬ್ಬರಿಗೆ ಮಾತ್ರ ಗೊತ್ತಾಗಬೇಕು, ಮತ್ತೊಬ್ಬರಿಗೆ ಗೊತ್ತಾಗಂಗಿಲ್ಲ. ಅದು ಪರ್ಸ ಸರಸ್ಬಿಡೋದು ರೀ. ಆಯ್ತು ಉಂಟು ಮರಿ ಆಗ್ಬಿಡ್ತಾ ಗೊತ್ತಾಗಲ್ಲ ರೀ ಎಲ್ಲಿದ್ದಲ್ಲಿ. ಅಲ್ಲಿ ಮಾತ್ರ ಮನುಷ್ಯರು ಮಾತ್ರ. ಮತ್ತು ಅಲ್ಲಿ ಬಾಗ್ಲು ಬಲ್ಲಿ, ಅಲ್ಲಿ ಬಾಗ್ಲು ಬಲ್ಲಿ, ಕಿಟಕಿ ಬಲ್ಲಿ, ಅಲ್ಲಿ ಸೈಡಿಗೆ. ಹಾಂ ರೀ, ಅಲ್ಲಿ ಸರ್ಸ್ ಕಟ್ಲತ್ತಾರ ನೋಡ್ರಿ. ಈಗ ನೆಕ್ಸ್ಟ್ ಎರಡನೇದು ಬಾಗಿಲು ರೀ. ಆ ಕಡೆ ಆಯ್ತು ಮುಚ್ಚಿಬಿಡೋದು ಕಟ್ಟಿಗೆ ದಾರ ಪರದೆ ಮರಿ ಆತ. ಮನುಷ್ಯರ ಅಲ್ಲಿ ಎರಡು ಮಾತ್ರ ಗೊತ್ತಿರ್ತದೆ, ಮತ್ತೊಬ್ರಿಗೆ ಗೊತ್ತಿರಲ್ಲ ರೀ.
Hey guys!
wow,
Mahesh.
ಕಾಲೇಜ್ನಲ್ಲಿ ಇದೆಲ್ಲ ಹೇಳ್ಕೊಡ್ತಿದಾರಾ? ತುಂಬಾ ಅದ್ಭುತವಾಗಿತ್ತು.
Mummy, look!
Mummy.
ಹೊಸ ಸಂತೂರ್.
ಅರಿಶಿನ ಮತ್ತು ಚಂದನದ ಗುಣಗಳ ಸಂತು ತ್ವಚೆಯು ಇನ್ನಷ್ಟು ಅರಳಿದೆ.
20 lakh followers.
+1.
Santoor, Santoor.
ಹಾಂ ನೋಡಿ, ಈಗ ಒಂದನೇದು ಉಪಾಯ ಮುಗೀತು. ಎರಡನೇದು ಉಪಾಯ ಲವಂಗ ಮೆಣಸು ಎರಡು ತೊಗೊಂಡು ನೋಡ್ರಿ. ಈಗ ಎರಡು ಕುಟ್ತಾ ಇದ್ದಾರೆ ನೀಲ್ಕಂಠ ಅವರು. ಹೇಗೆ ಚೆನ್ನಾಗಿ ಪುಡಿ ಪುಡಿ ಮಾಡ್ತಾ ಇದ್ದಾರೆ ನೋಡ್ರಿ. ಲವಂಗ ಮೆಣಸ ಒಂದು ತೊಡೆ ತೊಡೆ ಸ್ವಲ್ಪ 10 ಲವಂಗ, ಅದೊಂದು ಸ್ವಲ್ಪ ಒಂದು ಪ್ಯಾಕೆಟ ಎರಡು ತೊಗೊಂಡು ಕುಟ್ತಾ ಇದ್ದಾರೆ. ಲವಂಗ ಮೆಣಸ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು ನೋಡಿ. ಹೇಗೆ ಪುಡಿ ಮಾಡ್ತಿದ್ದಾರೆ ನೀಲ್ಕಂಠ ಅವರು. ನೋಡಿ ನೋಡಿ, ತುಂಬ ಚೆನ್ನಾಗಿದೆ. ಸರಿಯಾಗಿ ಪುಡಿ ಪುಡಿ ಮಾಡಬೇಕು. ಲವಂಗ ಮೆಣಸ ಹೇಗೆ ಪುಡಿ ಮಾಡುತ್ತಿದ್ದಾರೆ ನೋಡಿ ನೋಡಿ ನೋಡಿ, ಚೆನ್ನಾಗಿ ಪುಡಿ ಮಾಡಬೇಕು. ಎರಡು ಮಿಕ್ಸ್ ಮಾಡಿ. ಹಾಂ ನೋಡಿ, ನೀಲ್ಕಂಠ ಅವರು ಹೇಗೆ ಪುಡಿ ಮಾಡುತ್ತಿದ್ದಾರೆ ನಿಧಾನವಾಗಿ ಸರಿಯಾಗಿ ಮಾಹಿತಿ. ಹಾಂ ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಹಾಂ ನೋಡಿ ನೋಡಿ, ತುಂಬ ರೆಡಿ ಆಯ್ತು ನೋಡ್ರಿ. ಈಗ ಪುಡಿ ಪುಡಿ. ಹಾಂ ರೀ, ಉಳ್ಳಾಗಡ್ಡಿ ತೊಗೊಂಡದು ಪೀಸ್ ಕೊಯ್ಬೇಕು ರೀ. ಕಟ್ ಕಟ್ ಮಾಡೋಕ್ರಿ, ಅಷ್ಟು ಪೂರ್ತಿ ಕಟ್ ಮಾಡ್ಬೇಕು. ಹಾಂ ರೀ, ಉಳ್ಳಾಗಡ್ಡಿ ಕಟ್ ಕಟ್ ಮಾಡ್ತಾ ಇದ್ದಾರೆ ನೋಡಿ ನೀಲ್ಕಂಠ ಅವರು. ಹಾಂ ರೀ, ನೋಡಿ ಕಟ್ ಕಟ್ ಮಾಡುತ್ತಿದ್ದಾರೆ ನೋಡಿ ನೋಡಿ ನೋಡಿ. ಹಾಂ, ಉಳ್ಳಾಗಡ್ಡಿ ಪೀಸ್ ಚಾಕು ತೊಗೊಂಡು ಕೊಯ್ತಾ ಇದ್ದಾರೆ. ಪೂರ್ತಿ ನಿಧಾನವಾಗಿ ಕೊಯ್ತಾ ಇದ್ದಾರೆ ನೋಡಿ. ಹಾಂ ನೋಡಿ. ಹಾಂ, ಈ ಬೆಳ್ಳುಳ್ಳಿ ತೊಗೊಂಡ್ರೆ ನೋಡ್ರಿ ಈಗ. ಹಾಂ, ಬೆಳ್ಳುಳ್ಳಿ ತೊಗೊಂಡಕ್ಕೆ ಒಂದು ಪಟ ತೊಗೊಂಡು ಹೆಂಗೆ ಸುಲಿತಾ ಇದ್ದಾರೆ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ತೊಗೊಂಡು ಮಾಡ್ತಾ ರೆಡಿ ಆಗ್ಲತ್ತಾ ಇದ್ದಾರೆ. ಉಳ್ಳಾಗಡ್ಡಿ ತೊಗೊಂಡು ಸುಲಿತಾ ಇದ್ದಾರೆ ನೀಲ್ಕಂಠ ಅವರು. ಹಾಂ ನೋಡಿ ನೋಡಿ. ಹಾಂ ನೋಡಿ ನೋಡಿ.
ಹಾಂ ನೋಡಿ, ಎಷ್ಟು ಎರಡು ತೊಗೊಂಡಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತೊಗೊಂಡು ಎರಡು ಸುಲಿತಾ ಇದ್ದಾರೆ. ಉಳ್ಳಾಗಡ್ಡಿ ರೆಡಿ ಆಯಿತು, ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ ನೋಡಿ. ಎಷ್ಟು ನಿಧಾನವಾಗಿ ಚೆನ್ನಾಗಿ ಸುಲಿತಾ ಇದ್ದಾರೆ. ನೋಡಿರಿ ನೋಡಿರಿ, ಎಷ್ಟು ರೆಡಿ ಮಾಡ್ತಿದ್ದಾರೆ ಜಸ್ಟ್ ಈಗ ರೀ. ಆಯ್ತು ರೀ, ನಿಧಾನವಾಗಿ ಎರಡು ತೊಗೊಂಡು ರೆಡಿ ಮಾಡ್ತಿದ್ದಾರೆ. ಹಾಂ ರೀ, ಸಮಾಧಾನದಿಂದ ಬೆಳ್ಳುಳ್ಳಿ ಸುಲಿದವ್ರು. ಈಗ ಎರಡು ರೆಡಿ ಆಯ್ತು ನೋಡ್ರಿ ಈಗ. ಹಾಂ ರೀ, ಇದು ತೊಗೊಂಡು ಏನು ಮಾಡ್ತಿದ್ದಾರೆ ನೋಡಿ ನೋಡಿ. ಹಾಂ, ಮಿಕ್ಸರ್ ತೊಗೊಂಡ್ರು ನೋಡ್ರಿ. ಅವ ನೀರು ಹಾಕ್ಬೇಕ್ರಿ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ. ಹಾಂ ರೀ, ಅವು ಎರಡು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ಅದ್ರೊಳಗೆ ಹಾಕ್ಬೇಕು ನೋಡ್ರಿ. ಪೀಸ್ ಮಾಡಾಕ್ಬೇಕು ಸರಿಯಾಗಿ ಹಾಕಿ. ಹಾಂ, ಅದು ಮ್ಯಾಗ ಅಳಿಯಾಡ್ಸೋದ್ರ ಮ್ಯಾಗ ಇಟ್ಬಿಡಬೇಕು ನೋಡ್ರಿ. ನೋಡಿ, ನೀರು ಸ್ವಲ್ಪ ಹಾಕಬೇಕು ಚೆನ್ನಾಗಿ. ಆಯ್ತು, ನೋಡಿ ನೋಡಿ, ಸರಿಯಾಗಿ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಹಾಂ ನೋಡಿ ನೋಡಿ, ತುಂಬ ಚೆನ್ನಾಗಿದೆ. ಹಾಂ, ನಿಧಾನವಾಗಿ ಆಯ್ತು, ರೆಡಿ ಮಾಡ್ತಾ ಇದ್ದಾರೆ ನೋಡಿ ನೋಡಿ. ಹಾಂ, ಸುಖವಾಗಿ. ಹಾಂ, ಆಯ್ತು, ರೆಡಿ. ಮಿಕ್ಸರ್ ಮ್ಯಾಗ ಅದು ಇಟ್ರಿ ಹಾಕಿ. ಹಾಂ, ಮ್ಯಾಗ ಪ್ಲೇಟ್ ಮುಚ್ತಾ ಇದ್ದಾರೆ. ಆಯ್ತು, ಮಿಕ್ಸರ್ ಚಾಲು ಮಾಡ್ತಾರೆ ನೋಡ್ರಿ ಸಣ್ಣ. ಹಾಂ ರೀ, ಬಟನ್ ಚಾಲು ಮಾಡಬೇಕು. ಹಾಂ, ಬಟನ್ ಚಾಲು ಮಾಡಿ ಆಯ್ತು, ಮಿಕ್ಸರ್ ಚಾಲು ಮಾಡ್ತಾರೆ. ಸಣ್ಣ ಪುಡಿ ಪುಡಿ ಆಗ್ಬೇಕು ರೀ. ಹಾಂ ರೀ. ಹಾಂ ರೀ, ಪುಡಿ ಪುಡಿ ಮಾಡ್ತಿದ್ರು ನೋಡಿ. ಸಣ್ಣ ಮೆತ್ತಗಾಗಬೇಕು ಚೆನ್ನಾಗಿ. ಮತ್ತೆ ಇನ್ನೊಂದ್ಸಲ ಮಾಡ್ತಾರೆ ರೀ. ಹಾಂ ನೋಡಿ, ಪುಡಿ ಆಯ್ತು ಅಂದ್ರೆ ಸಣ್ಣ ಸರಿಯಾಗಿ ರೀ, ಪುಡಿ ಪುಡಿ ಆಗ್ಬೇಕು ಅದು ಸಣ್ಣ. ಹಾಂ ನೋಡಿ, ಇನ್ನೊಂದ್ಸಲ ಮತ್ತೆ ಮಾಡ್ತಾರೆ ಚೆನ್ನಾಗಿ. ನೋಡಿ ನೋಡಿ, ಎಷ್ಟು ಸರಿಯಾಗಿ ಸಣ್ಣ ಆಗ್ಬೇಕು ಚಂದ. ಹಾಂ ನೋಡಿ. ಹಾಂ ನೋಡಿ ನೋಡಿ, ತುಂಬ ನಿಧಾನವಾಗಿ ಈಗ ಒಂದು ತೊಗೊಂಡು ಅದ್ರೊಳಗೆ ಹಾಕೋಬೇಕ್ರಿ. ಸೊ ಜರಡಿ ತೊಗೋಬೇಕ್ರಿ. ಈಗ ನಾವು ಸ್ಪ್ರೇ ಮಾಡ್ಕೊಂಬ ಬಾಟಲ್ ತಂದಿಟ್ಟಿವಿ. ಅದ್ರೊಳಗೆ ತಂದು ಮಿಕ್ಸ್ ಮಾಡಿ ಸರಿಯಾಗಿ ಅಳಿಯಾಡಿಸಿ ಅದ್ರೊಳಗೆ ಸೋಸಿ ಹಿಂಡಿ ಹಾಕ್ಬೇಕು ನೋಡ್ರಿ. ಈಗ ಇದು ತೋರಿಸ್ತಾರೆ ನೋಡಿ, ನಿಧಾನವಾಗಿ ಜರಡಿ ತೊಗೋಬೇಕ್ರಿ. ಒಂದು ಬಟ್ಲ ಹಾಕೊಂಡಕ್ಕೆ ಏನು ಮಾಡ್ತಾರೆ ನೋಡಿ ನೋಡಿ, ಒಂದು ಬೋಗಣಿ ತೊಗೋತಾರೆ.
ನೋಡಿ ಹ್ಯಾಂಗೆ ಸೋಸ್ತಾ ಇದ್ದಾರೆ. ಜರಡಿಯಲ್ಲಿ ಹಾಕಿ ಸೋಸ್ತಾ ಇದ್ದಾರೆ ಸ್ಪ್ರೇಯಲ್ಲಿ. ನೋಡಿ ಚೆನ್ನಾಗಿ ಸೋಸ್ತಾ ಇದ್ದಾರೆ. ಶುಭವಾಗಲಿ. ನೋಡಿ ನೋಡಿ ನೋಡಿ. ಸೋಸ್ತಾರೆ ನೋಡ್ರಿ. ಹೇಗೆ ಹಿಂಡ್ತಾ ಇದ್ದಾರೆ ಅದು ಓಟ್ ರಸ ಸ್ಪ್ರೇಯಲ್ಲಿ ಹಾಕ್ತಾ ಇದ್ದಾರೆ ಓಟು. ನೋಡಿ ತುಂಬ ಚೆನ್ನಾಗಿದೆ. ನೀಲ್ಕಂಠ ಅವ್ರು ಹೇಗೆ ಮಾಡ್ತಿದ್ದಾರೆ ಕಾರ್ಯಕ್ರಮ. ನೋಡಿ ಈಗ ಮತ್ತದು ಲವಂಗ ಮೆಣಸು ಇದ್ದಿದ್ದು ಅದು ಒಟ್ಟು ನೀರು ಮಿಕ್ಸಿದ್ದು ಹಾಕ್ತಾರೆ ನೋಡ್ರಿ. ಪುಡಿ ಪುಡಿ ಮಾಡಿ ನೀರು ಸೋಸೋದು, ಅದನ್ನು ಜರಡಿ ಸೋಸಲಾತಿದ್ದಾರೆ ನೀಲ್ಕಂಠ ಅವರು. ಸೋಸ್ರು ನೋಡ್ರಿ, ಹಾಕಿದ್ರು ನೋಡ್ರಿ. ಈಗ ಅದನ್ನು ಓಕೆ ರೆಡಿ ಆಯ್ತು ನೋಡ್ರಿ. ಈಗ ಹಾಕಿ ಈಗ ಸ್ಪ್ರೇ ಬಟನ್ ತೊಗೊಂಡು ಓಕೆ ಡಕ್ಕಣ ಮುಗಿಸ್ತಾ ಇದ್ದಾರೆ ನೋಡಿ ಅವರು. ಆಯ್ತು ನೋಡ್ರಿ, ರೆಡಿ ಆಯ್ತು ನೋಡ್ರಿ. ಈಗ ತೋರಿಸಿದ್ರು ನಾ ಓಕೆ ರೆಡಿ ಆಯ್ತು ನೋಡ್ರಿ, ರಸ ರೆಡಿ ಆಯ್ತು ನೋಡ್ರಿ. ಓಕೆ ಈಗ ತೋರಿಸ್ತಾ ಇದ್ರು ನೋಡ್ರಿ. ಆ ಥರ ಹೊಡೆದ್ರೆ ಎಲ್ಲಿ ಹಲ್ಲಿ ಬರೋದಿಲ್ಲ ನೋಡಿ. ಸ್ಪ್ರೇ ಮಾಡ್ತಿದ್ದಾರೆ ಹೇಗೆ ನೀಲ್ಕಂಠ ಅವರು, ಚೆನ್ನಾಗಿದೆ ತುಂಬ. ಇದು ಎರಡನೇ ಉಪಾಯ ರೀ. ಹಾಂ ರೀ, ಹಲ್ಲಿ ಸಾಯಿಸದೆ ಮನೆಯಿಂದ ಹೊರಗೆ ಓಡಿಸುವ ಎರಡು ಗ್ಯಾರಂಟಿ ಉಪಾಯ ನೋಡ್ರಿ. ನೀಲ್ಕಂಠ ಅವರಿಗೆ ಸ್ಪ್ರೇ ಮಾಡ್ತಿದ್ದಾರೆ, ಚೆನ್ನಾಗಿದೆ, ಶುಭವಾಗಲಿ. ಆ ಥರ ಹೊಡೆದರೆ ಹಲ್ಲಿ ಬರೋದಿಲ್ಲ ರೀ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಪ್ರೇ ಮಾಡ್ತಿದ್ದಾರೆ. ಹಾಂ ರೀ, ಓಕೆ. ನೀವು ಈ ಥರ ಮನೆಯಲ್ಲಿ ಮಾಡಿ, ಉಪಾಯ ತುಂಬ ಚೆನ್ನಾಗಿದೆ. ಅವರ ಮಾಹಿತಿ ಹೇಗೆ ತಿಳಿಸುತ್ತಿದ್ದಾರೆ ನೀಲ್ಕಂಠ ಅವರು ನೋಡಿ. ಶುಭವಾಗಲಿ, ಶರಣ ಶರಣಾರ್ಥಿ, ಕೋಟಿ ಪ್ರಣಾಮ್. ನೋಡಿ ಹೇಗೆ ಚೆನ್ನಾಗಿದೆ, ತುಂಬ ಧನ್ಯವಾದಗಳು. ನೋಡಿ ಹೇಗೆ ಸ್ಪ್ರೇ ಮಾಡ್ತಿದ್ದಾರೆ ಅವರೆಲ್ಲ, ಎಲ್ಲೆಲ್ಲಿ ಜಾಗದಲ್ಲಿ ಬರುತ್ತೆ ಆ ಥರ ಎಲ್ಲ ಕಡೆ ಸ್ಪ್ರೇ ಮಾಡುತ್ತಿದ್ದಾರೆ ನೋಡಿ. ಶುಭವಾಗಲಿ, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಎಲ್ಲ ಕಡೆ ಸ್ಪ್ರೇ ಮಾಡ್ತಿದ್ದಾರೆ ಅವರು ಮನೆಯಲ್ಲಿ. ನೋಡಿ ನೋಡಿ ತುಂಬ ಧನ್ಯವಾದಗಳು ನೀಲ್ಕಂಠ ಅವರಿಗೆ, ಹೇಗೆ ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ, ನೀವು ನಮ್ಮ ಮನೆಯಲ್ಲಿ ಮಾಡಿರಿ, ಸರಿಯಾಗದ. ಶುಭವಾಗಲಿ, ತುಂಬ ಧನ್ಯವಾದಗಳು.
ತೋರ್ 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 ಆಯ್.
ನೋಡಿ ನೋಡಿ. ಹಾಂ ನೋಡಿ ತುಂಬ ಚೆನ್ನಾಗಿದೆ. ಸ್ಪ್ರೇ ಹೇಗೆ ಹೊಡಿತಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ಈ ಥರ ಮಾಡಿದರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗುವುದಿಲ್ಲ. ನೋಡಿ ನೋಡಿ, ಹಲ್ಲಿ ಸಾಯಿಸದೆ ಮನೆಯಿಂದ ಹೊರಗೆ ಓಡಿಸುವ ಎರಡು ಗ್ಯಾರಂಟಿ ಉಪಾಯ ಹೇಗಿದೆ, ಚೆನ್ನಾಗಿದೆ. ಶುಭವಾಗಲಿ ನೋಡ್ರಿ. ಶರಣ ಶರಣಾರ್ಥಿ, ಶುಭವಾಗಲಿ.